ಹೋರಾಟಕ್ಕೆ ಬಾರದೆ ತೋಟದಲ್ಲಿ ಇಸ್ಪೀಟ್ ಆಡುತ್ತಿರುವ ಗುಬ್ಬಿ ಶಾಸಕ ಮೋಸಣ್ಣ. ಹೌದು, ವಾಸಣ್ಣ ಅಲ್ಲ ಇವರು, ಮೋಸಣ್ಣ. ರೈತರ ಉಳಿವಿಗೆ ಹೋರಾಟ ಮಾಡದೆ ತೋಟದಲ್ಲಿ ಕುಳಿತು ಇಸ್ಪೀಟ್ ಆಡುತ್ತಿರುವ ಇವರು ಗುಬ್ಬಿಯ ಮೋಸಣ್ಣ ಎಂದು ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್ ವಿರುದ್ಧ ಬಿಜೆಪಿ ಮುಖಂಡ ಎಸ್ಡಿ ದಿಲೀಪ್ ಕುಮಾರ್ ಛೇಡಿಸಿದರು. ಹೌದು, ನಮ್ಮ ನೀರು ನಮ್ಮ ಹಕ್ಕು ಶೀರ್ಷಿಕೆಯಡಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎನ್ಡಿಎ ಮಿತ್ರ ಪಕ್ಷಗಳು ಹಾಗೂ ಜಿಲ್ಲೆಯ ಮಠಾಧೀಶರುಗಳ ನೇತೃತ್ವದಲ್ಲಿ ನಡೆಯುತ್ತಿರುವ ಬೃಹತ್ ಪ್ರತಿಭಟನೆಯ ಪಾದಯಾತ್ರೆಯಲ್ಲಿ ಗುಬ್ಬಿ ಶಾಸಕ ಶ್ರೀನಿವಾಸ್ ವಿರುದ್ಧ ಬಿಜೆಪಿ ಮುಖಂಡ ವಾಗ್ದಾಳಿ ನಡೆಸಿದ್ದು ಒಂದೆಡೆಯಾದರೆ, ಮತ ನೀಡಿ ಶಾಸಕರನ್ನಾಗಿ ಮಾಡಿದ ತಾಲೂಕಿನ ರೈತರಿಗೆ ವಿಷ ನೀಡಲು ಮುಂದಾಗಿರುವ ಗುಬ್ಬಿ ಶಾಸಕರೇ ಬಾಗೂರು ಹೋರಾಟಕ್ಕೆ ಅದನ್ನು ಬಿಟ್ಟು ಸುಖ ಸುಮ್ಮನೆ ಯಾವುದೋ ಕಾರಣ ನೀಡಿ ರೈತರ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕಲು ಮುಂದಾಗಿದ್ದೀರಾ ಎಂದು ಜೆಡಿಎಸ್ ಮುಖಂಡ ಬಿಎಸ್ ನಾಗರಾಜ್ ಅವರು ವಾಗ್ದಾಳಿಯನ್ನ ನಡೆಸಿದರು. NKS TV4 news bureau, Tumakuru.
Link canal ವಿರುದ್ಧ ಮಾತ್ರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ರೈತರ ವಿರುದ್ಧವಾಗಿ ನಾವೇನು ಹೋರಾಟ ಮಾಡ್ತಾ ಇಲ್ಲ. ಅಲ್ಲೂ ಸಹ ರೈತರಿದ್ದಾರೆ. ಏನು ಓಪನ್ ಕ್ಯಾನಲ್ ಅಲ್ಲಿ ನೀರು ತಗೊಂಡೋಗಕ್ಕೆ ಯಾರಿಗೂ ತಕರಾರಿಲ್ಲ. ಏನಲ್ಲಿ ಕೆನಲ್ ಮಾಡಿದ್ರೆ, ಏನು ಆ ಪೈಪ್ನ ಹಾಕಿದ್ರೆ ಒಂದ್ ತೊಟ್ಟು ಕುಡಿಯೋ ನೀರು ಸಹ ಬರೋದಿಲ್ಲ. ನಾವೆಲ್ಲ CS ಪುರ ಭಾಗದವ್ರು ಬಂದು ಈಗಲೇ ಏನು ಜಗಳ ಮಾಡ್ತಾ ಇದ್ದೀವಿ, ನೀರು ಬರ್ತಾ ಇಲ್ಲ, ನಾನು CS ಪುರ ತುಂಬ್ತಾ ಇಲ್ಲ, ಚಂಗಾವಿ ತುಂಬ್ತಾ ಇಲ್ಲ, ಮೌನಹಳ್ಳಿ ತುಂಬ್ತಾ ಇಲ್ಲ ಅಂತ. ಮತ್ತೆ ಏನಾದ್ರೂ ಈ ಲಿಂಕ್ ಕೆನಲ್ ಮಾಡಿದ್ದೆ ಆದ್ರೆ ಇನ್ನೊಂದು ಕಾವೇರಿ ಹೋರಾಟ ಏನು ವರ್ಷ ವರ್ಷ ತಮಿಳುನಾಡು ಕರ್ನಾಟಕ ಏನು ಗಲಾಟೆ ನಡೀತದೆ, ಆ ಗಲಾಟೆ ನಮ್ಮಲ್ಲೇ ಖಂಡಿತ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗೆಲ್ಲ ನಾವು ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಬೆಲೆಯನ್ನು ತರಬೇಕಾಗಿದೆ. ಅದರಲ್ಲೂ ನಮ್ಮ ಗುಬ್ಬಿ ತಾಲೂಕಿನಲ್ಲಿ ಹೆಚ್ಚು ಅನ್ಯಾಯ ಆಗೋದು ನಮ್ಮ ಗುಬ್ಬಿ ತಾಲೂಕಿಗೆ. ಪಾಪ ಯಾಕೋ ನಮ್ಮ ಶಾಸಕರು ನೀರ್ಗಂಟಿಗಳು ಯಾಕೋ ಇದೇ ಮಾಡ್ತಾವ್ರೆ, ಗೊತ್ತಿಲ್ಲ ಯಾಕೆ ಅಂತ. ಯಾಕೆಂತಂದ್ರೆ ಈ ಭಾಗದ ರೈತರು ನೀರ್ಗಂಟಿಯಿಂದ ಬೇರೆ ಬಿರುದನ್ನ ಕೊಟ್ಟಿದ್ದಾರೆ. ನಾವೇನು 25 ವರ್ಷದಿಂದ ರೋಡ್ ಮಾಡಿಲ್ಲ, ಅದು ಮಾಡಿಲ್ಲ ಅಂತ ನಾವೇನ್ ಹೇಳಲ್ಲ. ಅವರಲ್ಲ ನಾನಲ್ಲ, ಇನ್ನೊಬ್ಬ ಯಾವನೋ ಬಂದು ಮುಂದಿನ ದಿನಗಳಲ್ಲಿ ಮಾಡ್ತಾನೆ, ಯಾಕೆಂದ್ರೆ ಜನ ಗೆಲ್ಲಿಸಿದಾಗ. ಆದ್ರೆ ಈಗೇನಾದ್ರೂ ನಾವು ಇನ್ನೂ ಯಾರೋ ಒಬ್ಬ ನಿಲ್ಲಿಸ್ತಾರೆ ಅಂತ ನಾವೇನಾದ್ರೂ ಈ ಕೆನಲ್ನ ಬಿಟ್ಟುಕೊಟ್ರೆ ನಮ್ಮಂತ ಮೂರ್ಖರು ಇನ್ನಿಲ್ಲ. ದೊಡ್ಡ ಬೆಲೆನ ತರಬೇಕಾಗುತ್ತೆ. ನಮ್ಮ ಮುಂದಿನ ಪೀಳಿಗೆಗೆ ಖಂಡಿತ ನೀರು ಸಿಗೋದಿಲ್ಲ. ಬಾರಪ್ಪ, ಯಾಕೆ ಮನೆ ಒಳಗಡೆ ಕೂತ್ಕೊಂಡಿದ್ಯಾ? ಹೋರಾಟ ಮಾಡು. 25 ವರ್ಷ ಪಾಪ ನಮ್ಮ ತಾಲೂಕಿನ ಜನ ನಿನ್ನನ್ನ ಶಾಸಕರು ಮಾಡಿದ್ದಾರೆ. ಬಾಗುರು, ಯಾಕೆ ಬಂದ್ಬಿಟ್ಟು ಹೋರಾಟ ಮಾಡೋಣ ಬನ್ನಿ. ಯಾಕೆ ರೈತರಿಗೆ ವಿಷ ಕೊಡ್ತಿದ್ಯಾ? ರೈತರಿಗೆ ಯಾಕಪ್ಪ ವಿಷ ಕೊಡ್ತಾ ಇದೀಯಾ? ಬಾ, ಹೋರಾಟ ಮಾಡು. ಯಾಕೆಂತಂದ್ರೆ ನಾವೇನ್ ನಮ್ಮ ಪಕ್ಷಕ್ಕೆ ಸೇರ್ಕೋ, ಅವ್ರ ಪಕ್ಷಕ್ಕೆ ಸೇರ್ಕೋ, ಅದೇನೋ ಅನುದಾನ ತಗೊಂಬಂತ ಹೇಳ್ತಾ ಇಲ್ಲ. ನಿನ್ಗೆ ಓಟ್ ಹಾಕಿದಂತ ರೈತರಿಗೆ ನೀವು ಮೋಸ ಮಾಡಬೇಡ, ಉಳಿಬೇಡ.
ಎಲೆಕ್ಷನ್ ಬಂದಾಗ ನೀವು ಹೋರಾಟ ಮಾಡ್ಕೋ, ಗೆದ್ದಿದ್ದಕ್ಕೆ ಕುಕ್ಕರ್ ಆದ್ರೂ ಕೊಡು, ಕುಂಕುಮನಾರ ಕೊಡು, ಕಾಲಿಗಾರ ಬೀಳು, ದುಡ್ಡುಗಾರ ಕೊಡು, ಅದಕ್ಕೇನು ನಮ್ದು ತಾಕತ್ತಿಲ್ಲ, ತಕರಾರಿಲ್ಲ. ಪಾಪ ನಮ್ಮ ರೈತರು ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕ್ಬೇಡ. ದಯಮಾಡಿ ಶಾಸಕರೇ, ಕೈ ಮುಗಿದು ನಿಮ್ಮನ್ನ ಕೇಳ್ಕೊಂತೀನಿ. 10 ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ 10 ಶಾಸಕರಿಗೆ ದಯಮಾಡಿ ಕೈ ಮುಗಿದು ಕೇಳ್ಕೊತೀನಿ. ಬರುವಂತ ಏನು ಬೆಳಗಾವಿನಲ್ಲಿ ಅಧಿವೇಶನ ಇದೆ, ನಮ್ಮ ರೈತರ ಪರವಾಗಿ ಮಾತಾಡಿ, ರೈತರ ಪರವಾಗಿ ಮಾತಾಡಿ, ಅವ್ರನ್ನ ಜೀವನನ ಉಳಿಸಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ತಾ.
ಕಾಲುವೆ ಆನ್ ಮಾಡೋದಕ್ಕೆ ನೀರು ಬಂದಿಲ್ಲ, ಹೋಗಿ ಅಲ್ಲಿ ಕೂತವ್ರೆ. ಇಲ್ಲಿ ನಮ್ಮ ಬೆಂಬಲ ಐತೆ ಹೋರಾಟಕ್ಕೆ. ಪೊಲೀಸ್ಗೆ ಬೆಂಬಲ ಕೊಟ್ಟರು ಪೈಪ್ ಲೈನ್ ಇಳಿಸಕ್ಕೆ ಬಂದೋಬಸ್ತ್ ಕೊಟ್ಟರೆ ಜನ ಎಚ್ಚೆತ್ಕೋಬೇಕು. ಮತ್ತೆ ನಾನು ಹೇಳಕ್ ಇಷ್ಟಪಡ್ತೀನಿ ವಾಸಣ್ಣಗೆ, ದಯಮಾಡಿ ಇವತ್ತು ಇನ್ನು ಏನ್ ತೀರ್ಮಾನ ಇದಾಗಿಲ್ಲ, ಬಂದು ಹೋರಾಟಕ್ಕೆ ನಿಲ್ಲಿ. ಹೋರಾಟಕ್ಕೆ ನಿಂತ್ರೆ ನಾನು ನಾಗೇಂದ್ರ ಸೇರಿ ನಿಮ್ ಜೊತೆ ಹೋರಾಟಕ್ಕೆ ಬರ್ತೀವಿ. ರಾಜೀನಾಮೆ ಕೊಟ್ಟಾರ ನಿಮ್ಗೆ ಹಾಕ್ಬಿಟ್ರೆ ಡಿ.ಕೆ. ಶಿವಕುಮಾರ್ ಎದ್ರಕೊಂಡ್ ಕೂತಿದ್ರೆ ಬಿಸಾಕಿ ರಾಜೀನಾಮೆ ಕೊಟ್ಟು ನಮ್ಮ ತಾಲೂಕಿಗೆ ಬಂದು ಹೋರಾಟಕ್ಕೆ ಬಾ, ರೈತರ ಪರ ಹೋರಾಟಕ್ಕೆ ನಿಲ್ಲಿ. 25 ವರ್ಷದಿಂದ ಜನ ಓಟ್ ಹಾಕೋರೆ, ಅವ್ರನ್ನ ಏನ್ ಹಿತದೃಷ್ಟಿ ಕಾಪಾಡೋ ಜವಾಬ್ದಾರಿ ನಮ್ಮೆಲ್ಲರಿಗೂ ಐತೆ, ನಿಂದು ಐತೆ. ಅದನ್ನ ಅಡ ಇಟ್ಟು ಕಾಂಟ್ರಾಕ್ಟರ್ಗೆ ಇವತ್ತು ದುಡ್ಡು ಇಸ್ಕೊಂಡು, ಕಾಂಟ್ರಾಕ್ಟರ್ ದುಡ್ಡು ಇಸ್ಕೊಂಡು ಇವತ್ತು ಮನೇಲಿ ಕೂತಿದ್ಯಲ್ಲ ಮೋಸಣ, ನಿಂಗೆ ಏನ್ ಹೇಳ್ಬೇಕು ನಾವು? ನಾನೇ ಶಿಷ್ಟಾಂಗ ನಮಸ್ಕಾರ ಮಾಡ್ಬಿಡ್ತೀವಿ, ನಾನು ನಾಗಣ್ಣ ಇಬ್ಬರು ಸೇರಿ. ನೀನ್ ರಾಜೀನಾಮೆ ಕೊಟ್ಟು ಬಂದಿದ್ದೆ ಆದ್ರೆ ನಾವು ಯುನಾನಿಮಸ್ ಅಲ್ಲಿ ನಿನ್ನ ಆಯ್ಕೆ ಮಾಡ್ತೀವಿ ಗುಬ್ಬಿ ತಾಲೂಕಲ್ಲಿ ರೈತರ ಪರ ನಿಂತ್ಕೊಂಡು. ಅದು ಬಿಟ್ಬಿಟ್ಟು ತಾನು ಈಗ ನೀನ್ ಎಲ್ಲಿ ಕೂತಿದ್ಯಾ ಅಂತ ನಮ್ಗೆಲ್ಲ ಗೊತ್ತು, ನಮ್ಮ ರೈತರು ಬಾಂಧವರಿಗೆಲ್ಲ ಗೊತ್ತು. ನಮ್ಮ ಉದಯನ ಕುಯ್ದಾಡ್ತಿದ್ದ, ಎಲ್ಲಿ ಕೂತವನ ಉದಯನ ವಾಸನ ಶೆಡ್ಡಲ್ಲಿ ಇಸ್ಪೀಟ್ ಆಡ್ತಾನೆ. ದಯಮಾಡಿ ವಾಸಣ್ಣ ಇವತ್ತಿಂದ ಕುಡಿದು ವಾಸಣ್ಣ ಅಲ್ಲ ಮೋಸಣ್ಣ ಅಂತ ತಾಲೂಕ್ ಜನ ಹಣ ಇಟ್ಟು ಮೋಸ ಮಾಡಿ ಕಾಂಟ್ರಾಕ್ಟ್ ದುಡ್ಡು ಹೋದ್ರು ಅಲ್ಲಿ ಹೋಗಿ ಇಸ್ಪೀಟ್ ಆಡ್ತಾನೆ. ದಯಮಾಡಿ ರೈತ ಬಾಂಧವರು ಎಚ್ಚೆತ್ಕೋಬೇಕು. ನಾವು.